ಸರ್, ಇದೇ ರಾಗಿ ಥ್ರೆಷರ್ ಅಂತ. ರಾಗಿ ತೆನೆ ಹಾಕ್ಬೋದು, ಜೋಳ ಹಾಕ್ಬೋದು, ಹುಲ್ಲಿಕಾಳು, ತೊಗರಿಕಾಳು ಇದೆಲ್ಲ ಹಾಕೋಬೋದು. ಪರ್ ಅವರ್ ಔಟ್ಪುಟ್ ಕೆಪಾಸಿಟಿ ಬಂದು 12 ಕ್ವಿಂಟಾಲಿಂದ 22 ಕ್ವಿಂಟಾಲ್ ಬರುತ್ತೆ.
ಹಾಂ ಹಾಂ
ಅವ್ರ ಸೈಜ್ ಮೇಲೆ ಡಿಪೆಂಡ್, ರಾಗಿಗೆ ಬರುತ್ತೆ, ಹುಲ್ಲಿಕಾಲಿಗೆ ಬರುತ್ತೆ, ಎಲ್ಲ ಸೈಜಸ್ಸು ಇದೆ ನಮ್ಮ ಹತ್ರ. ಇದು ಬಂದು ತೊಗರಿ ಕಾಲಕ್ಕೆ, ಅವರ ಕಾಲಕ್ಕೆ ಹಾಕೋಬೋದು. ಈ ಜರಡೆ ಎಲ್ಲ ಸೈಜು ಕಸ್ಟಮರ್ಸ್ ಬೇಕಿರೋ ಸೈಜ್ಗೆ ನಾವು ಕಟ್ ಮಾಡಿ ಕೊಡ್ತೀವಿ. ಬೇರೆ ಸ್ಪೇರ್ಸ್ ಬೇಕಾದ್ರೂ ಸ್ಪೇರ್ಸ್ ಸಪ್ಲೈ ಮಾಡ್ತೀವಿ. ಇದು ಶೆಡ್ಡರ್ ಕಮ್ ಪಲ್ವರೈಸರ್ ಅಂತ. ಇದು 30 HP above ಟ್ರ್ಯಾಕ್ಟರ್ಗೆ ಹಾಕೋಬೋದು. ಈ ಸಬ್ಸಿಡಿಯಲ್ಲಿ ಪ್ರೈಸಲ್ಲಿ 1,27,400 ರೂಪಾಯಿ ಇದೆ. ಜನರಲ್ ಫಾರ್ಮರ್ಸ್ ಬಂದು 71,160 ರೂಪಾಯಿ ಆಗುತ್ತೆ. SC ST farmers ಬಂದು 24,406 ರೂಪಾಯಿ ಆಗುತ್ತೆ. ಹಾಯ್, ನಮಸ್ಕಾರ ಸರ್. ಹೆಸರು ವೇಣುಗೋಪಾಲ್. ನಮ್ಮದು 6S green tech ಅಂತ. ನಾವು ಥ್ರೆಷರ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. Threshers manufacture, shedders, chaff cutters, rotavators ಎಲ್ಲ ನಾವು ಸೇಲ್ ಇದು ಮಾಡ್ತೀವಿ ಸರ್. ಇದೇ ರಾಗಿ ಥ್ರೆಷರ್ ಅಂತ.
ಓಕೆ.
ರಾಗಿ ತೆನೆ ಹಾಕ್ಬೋದು, ಜೋಳ ಹಾಕ್ಬೋದು, ಹುಲ್ಲಿಕಾಳು, ತೊಗರಿಕಾಳು ಇದೆಲ್ಲ ಹಾಕೋಬೋದು. ಪರ್ ಅವರ್ ರಾಗಿ ಬಂದು ನೀವು ಔಟ್ಪುಟ್ ಕೆಪಾಸಿಟಿ ಬಂದು 12 ಕ್ವಿಂಟಾಲಿಂದ 22 ಕ್ವಿಂಟಾಲ್ ಬರುತ್ತೆ.
ಹಾಂ ಹಾಂ
ಇದು ಜೋಳ ಬಂದು 26ರಿಂದ 46 ಕ್ವಿಂಟಾಲ್ ಬರುತ್ತೆ ಪರ್ ಅವರ್.
ಓಕೆ.
ಇದು ಹುಲ್ಲಿಕಾಳು, ತೊಗರಿಕಾಳು ಇದೆಲ್ಲ ಹಾಕೋಬೋದು. ರಾಗಿ ಏನಂದರೆ ನೀವು ಕೆಪಾಸಿಟಿ ಕಸ್ಟಮರ್ ಹಾಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. 12 ಕ್ವಿಂಟಾಲ್ ಬರೋದೆ, 20 ಕ್ವಿಂಟಾಲ್ ಬರೋದೆ ಹಾಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. 8 ಜನ, ಈ ಒಂದು 6 ಜನದಿಂದ 8 ಜನ ಕೆಲಸ ಇರಲೇಬೇಕಾಗುತ್ತೆ. ಜೋಳ ಆಗಲಿ, ರಾಗಿ, ಭತ್ತ, ಇದು ಭತ್ತ ಹಾಕೋಕ್ಕಾಗಲ್ಲ, ತೂರಕ್ಕೆ ಆಗುತ್ತೆ.
ಹಾಂ,
ಅಷ್ಟೇ ಇದೆ. ಇದರಲ್ಲಿ ನಾವು ಥ್ರೆಷರ್ಸಲ್ಲಿ ಬೇರೆ ಸೈಜ್ ಮಿಷನ್ಸ್ ಬೇಕಾದ್ರೂ ಸಪ್ಲೈ ಇದು ಮಾಡಿಕೊಡ್ತೀವಿ. Paddy thresher, 4 walker paddy thresher supply ಮಾಡ್ತೀವಿ. ಇಲ್ಲ ಅಂದರೆ high capacity multicrop thresher supply ಮಾಡ್ತೀವಿ. ಕಸ್ಟಮರ್ಸ್ ಯಾವ ಥರ ಕೇಳ್ತಾರೆ ಆ ಥರ ಎಲ್ಲ ಸಪ್ಲೈ ಮಾಡಿಕೊಡ್ತೀವಿ.
ಎಷ್ಟು HP tractor use ಮಾಡ್ಬೋದು ಸರ್ ಇದು?
ಸರ್, ಇದು 30 HP ಮೇಲೆ ಇರಬೇಕು ಟ್ರ್ಯಾಕ್ಟರ್. 30 HP ಮೇಲೆ ಇದ್ದರೆ ಮಾತ್ರ ಕೆಲಸ ಮಾಡೋಕ್ಕಾಗುತ್ತೆ.
ಹಾಂ
ಇದು ಮ್ಯಾನುಫ್ಯಾಕ್ಚರ್ ಬಂದು KB engineering ಅಂತ ಕೊಯಂಬತ್ತೂರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದೆ.
ಸರ್, ಎಷ್ಟಾಗುತ್ತೆ ಸರ್ ಪ್ರೈಸು?
ಸೊ ಈ ಪ್ರೈಸ್ ಬಂದು 2,65,000 ಆಗುತ್ತೆ ರಾಗಿ ಥ್ರೆಷರ್ ಬಂದು.
ಹಾಂ
ಇಲ್ಲ ನಿಮಗೆ ಪ್ಯಾಡಿ ಮಿಷನ್ ಅದೆಲ್ಲ ಬೇಕಾದರೆ 3,80,000 ಆಗುತ್ತೆ ಪ್ಯಾಡಿ ಥರದ್ದು.
ಹಾಂ
4 ವಾಕರ್ ಪ್ಯಾಡಿ ಥ್ರೆಷರ್ ಬೇಕಾಗುತ್ತೆ 2,45,000 ಆಗುತ್ತೆ. ಇಲ್ಲ ನಿಮ್ಗೆ ಹೈ ಕೆಪಾಸಿಟಿ ಬೇಕಾದರೆ 5,40,000 ಆಗುತ್ತೆ. ಡಿಪೆಂಡ್ ಅಪಾನ್ ಕೆಪಾಸಿಟಿ ಮೇಲೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಸರ್, ಮಲ್ಟಿ ಕ್ರಾಪ್ ಥ್ರೆಷರ್ ಅಂತ ಹೇಳಿದ್ರಲ್ವಾ ನೀವಿದು?
ಹಾಂ,
ಸೊ ಏನಾದರೂ ಈಗ ಬೇರೆ ಬೇರೆ ಬೆಳೆಗಳಿಗೆ ಬ್ಲೇಡ್ ಚೇಂಜ್ ಮಾಡ್ಬೇಕಾಗತ್ತಾ, ಒಂದೇ ಬ್ಲೇಡಾ?
ಬ್ಲೇಡ್ಸ್ ಇದಕ್ಕೆ ಏನು ಬ್ಲೇಡ್ಸ್ ಏನು ಚೇಂಜ್ ಮಾಡೋಂಗಿಲ್ಲ. ಇದು ಕೆಳಗಡೆ ಇದಕ್ಕೆ ಮೆಸ್ ಅಂತ ಬರುತ್ತೆ, ಈ ಥರ ಮೆಸ್ ಬರುತ್ತೆ.
ಹಾಂ
ಈ ಥರ ಇದು ಹಿಂದ್ಗಡೆ ಅದು ಫ್ರಂಟಲ್ಲಿ ಇರುತ್ತೆ ಸಿಲಿಂಡರ್ ಕೆಳಗಡೆ, ಅದು ಮಾತ್ರ ಚೇಂಜ್ ಮಾಡ್ಕೋ.
ಹಾಂ ಹಾಂ
ರಾಗಿಗೆ ಮಾತ್ರ ಹಾಕೋಬೇಕು, ಬೇರೆ ಕ್ರಾಪ್ಸ್ಗೆಲ್ಲ ಹಾಕಂಗಿಲ್ಲ.
ಓಕೆ
ಹಾಕಂಗಂದ್ರೆ ಅದೆಲ್ಲ ಇದಾಗುತ್ತೆ, ಉಪ್ಪಾಗುತ್ತೆ, ಪೌಡ್ರ್ ಆಗುತ್ತೆ ಇದು.
ಓಕೆ
ಹಾಂ, ಇದು ಸಿಲಿಂಡರ್ ಕೆಳಗಡೆ ರಾಗಿ ಕ್ರಾಪ್ಗೆ ಮಾತ್ರ ಹಾಕೋಬೇಕು, ಬೇರೆ ಕ್ರಾಪ್ ಎಲ್ಲದಕ್ಕೆ ತೆಗೆದಾಕಬೇಕು. ಇದು ಏನು ಸೈಜಿಗೆ ಬೇಕು, ರಾಗಿಗೆ ಬೇಕು, ರಾಗಿ ಕ್ರಾಪ್ ಅಂದರೆ ರಾಗಿ ಸೈಜು, ಜೋಳಕ್ಕೆ ಬೇಕಾದರೆ ಜೋಳಕ್ಕೆ.
ಓಕೆ.
ಕಸ್ಟಮರ್ಸ್ ಏನು ಕ್ರಾಪ್ ಹೇಳ್ತಾರೋ ಆ ಥರ ಜಲ್ಲಡೆ ಎಲ್ಲ ಇದು ಮಾಡ್ತೀವಿ. ಅವ್ರ ಸೈಜ್ ಮೇಲೆ ಡಿಪೆಂಡ್, ರಾಗಿಗೆ ಬರುತ್ತೆ, ಹುರುಳಿಕಾಳಿಗೆ ಬರುತ್ತೆ, ಎಲ್ಲ ಸೈಜಸ್ಸು ಇದೆ ನಮ್ಮ ಹತ್ರ.
ಇದು ಹುರ್ಲಿ ಕಾಲಕ್ಕೆ ಆಗುತ್ತೆ, ಅದೇ ಇದು ಭತ್ತಕ್ಕೆ ತೂರಕ್ಕೆ ಆಗುತ್ತೆ. ಆಮೇಲೆ ಇದು ಸನ್ಫ್ಲವರ್ಗೆ ಆಗುತ್ತೆ ಜಲ್ಲಡೆ. ಒಂದು ಯಾವ ಕ್ರಾಪ್ಗೆ ಬೇಕಾದರೂ ಜಲ್ಲಡ್ಸ್ ಎಲ್ಲ ಸ್ವಲ್ಪ ಇದು ಇದೆ. ಇದು ಬಂದು ತೊಗರಿ ಕಾಲಕ್ಕೆ ಅವರ ಕಾಲಕ್ಕೆ ಹಾಕೋಬೋದು ಈ ಜಲ್ಲಡೆ ಎಲ್ಲ. ಎಲ್ಲ ಸೈಜು ಕಸ್ಟಮರ್ಸ್ ಬೇಕಿರೋ ಸೈಜ್ಗೆ ನಾವು ಕಟ್ ಮಾಡಿ ಕೊಡ್ತೀವಿ. ಬೇರೆ ಸ್ಪೇರ್ಸ್ ಬೇಕಾದ್ರೂ ಸ್ಪೇರ್ಸ್ ಸಪ್ಲೈ ಮಾಡ್ತೀವಿ, ಇಲ್ಲ ಈ ಮಿಷಿನ್ಗೆ ಬೇಕಾದ್ರೂ ಇದು ಮಾಡಿಕೊಡ್ತೀವಿ.
ಸೊ ನೀವೇನು ಮಷೀನ್ ತೊಗೊಂಡ್ರಲ್ಲ, ಇದೆಲ್ಲ ಇನ್ಕ್ಲೂಡ್ ಮಾಡ್ಕೊಡ್ತೀರಾ, ಎಕ್ಸ್ಟ್ರಾ ಚಾರ್ಜ್ ಆಗುತ್ತಾ?
ಇಲ್ಲ, ನಾವು ರಾಗಿಗೆ ಜೋಳಕ್ಕೆ ಕೊಡ್ತೀವಿ. ಯಾವುದೇ ಎನಿ ಟೂ ಕ್ರಾಪ್ಸ್, ಇಲ್ಲಾಂದ್ರೆ ತ್ರೀ ಮೂರು ಜಲ್ಲಡೆ, ಎರಡು ಎರಡು ಎನಿ ಟೂ ಯಾವ್ದು ಬೇಕಾದ್ರೂ ಕೊಡ್ತೀವಿ.
ಎನಿ ಟು ಯಾವ್ದು ಬೇಕಾದ್ರೂ ತೊಗೋಬೋದು.
ಇನ್ನೂ ಬೇರೆ ಎಕ್ಸ್ಟ್ರಾ ಬೇಕಾದರೆ ನಿಮ್ಗೆ 2000 ರೂಪಾಯಿ ಆಗುತ್ತೆ.
ಓಕೆ
ಇಲ್ಲ ನಿಮ್ಗೆ ಆ ಥರದ್ದು ಬೇಕಾ ಬೇಡ, ನಮ್ಗೆ ಇನ್ನೂ ಕಮ್ಮಿ ರೇಟಲ್ಲಿ ಬೇಕಂದ್ರೂ 1200 ರೂಪಾಯಿ ಆಗುತ್ತೆ. ಅದು ಶೀಟಲ್ಲಿ ಕಟ್ ಮಾಡಿಕೊಡ್ತೀವಿ. ಅದು 1 mm ಥಿಕ್ನೆಸ್ ಇರುತ್ತೆ.
ಓಕೆ.
ಇದು ಶೆಡರ್ ಅಂತ, ಶೆಡರ್ 30 HP, 24 HP tractor above ಯಾವ್ದಕ್ಕೆ ಬೇಕಾದರೂ ಇದು ಮಾಡ್ಕೋಬೋದು.
ಹಾಂ,
ಇದು ಬಂದು ಕಟಿಂಗ್ ಸೈಜು 1 ಇಂಚ್, ಮುಕ್ಕಾಲು ಇಂಚಿನಿಂದ 1.5 ಇಂಚ್ ಕಟಿಂಗ್ ಬರುತ್ತೆ. ಶೆಡರ್ ಬಂದು 65,000 ಆಗುತ್ತೆ.
ಪರ್ಟಿಕ್ಯುಲರಲ್ಲಿ ಏನಕ್ಕೆ ಯೂಸ್ ಮಾಡ್ಬೋದು ಸರ್ ರೈತರು ಇದನ್ನ?
ಇದು ರೈತರು ಇದು ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ, ಇದು ತೆಂಗಿನ ಗರಿ ಎಲ್ಲ ಇದಾಗುತ್ತೆ, ತೆಂಗಿನ ತೋಟ ಎಲ್ಲ ವೇಸ್ಟೇಜ್ ಎಲ್ಲ ಡೈಲಿ ಬಿದ್ದೋಗ್ತಾ ಇರುತ್ತೆ. ಅದೆಲ್ಲ ಬಿದ್ದೋಗೋದೆಲ್ಲ ವೇಸ್ಟೇಜ್ ಎಲ್ಲ ಜಾಸ್ತಿ ಸ್ಟಾಕ್ ಆಗ್ತಾ ಸ್ಟಾಕ್ ಆಗ್ತಾ ಇದಾಗ್ತಾ ಇರುತ್ತೆ.
ಹೌದು. ಹಾಂ ಹಾಂ ಹಾಂ
ಅದರಿಂದ ಅವ್ರಿಗೆ ಯಾವಾಗ ಬೇಕಾದ್ರೂ ಅವಾಗ ಇದು ಮಾಡಿಕೊಂಡು ಶೆಡ್ ಮಾಡಿಕೊಂಡು ಗೊಬ್ಬರಕ್ಕೆ ಹಾಕೋಬೋದು. ಇದು ಪರ್ ಅವರ್ ಬಂದು 2 ಟನ್ನಿಂದ 3 ಟನ್ ಬರ್ತಂದರೆ ಅದು ಪೌಡ್ರ್ ಆಗೋದಂದರೆ ನಿಮ್ಗೆ ಮಿನಿಮಮ್ 600 to 700 kgs ಆ ರೇಂಜಲ್ಲಿ ಬರುತ್ತೆ.
ಹಾಂ. ಓಕೆ, ಫ್ಯಾಕ್ಟ್ರಿ ಮಾತ್ರ ಕನೆಕ್ಟ್ ಮಾಡ್ಬೋದು.
ಟ್ರ್ಯಾಕ್ಟರ್ಗೆ ಮಾತ್ರ ಕನೆಕ್ಟ್ ಮಾಡ್ತೀವಿ. ಇನ್ ಕೇಸ್ ಕಸ್ಟಮರ್ಸ್ ಏನಾದ್ರು ಕೇಳಿದ್ರೆ ಮೋಟ್ರಿಗೆ ಬೇಕಾದರೂ ಮೋಟ್ರ್ ನಾವು ಫಿಟ್ ಮಾಡಿಕೊಡ್ತೀವಿ.
ಹಾಂ,
ಡಿಪೆಂಡ್ ಅಪಾನ್ ಕ್ಯಾಪ್ ಅವರು ಏನು ಪ್ರೊವಿಷನ್ ಕೇಳ್ತಾರೆ ನಮಗೆ. 30 HP, 20 HP motor, ಯಾವ ಮೋಟ್ರ್ ಕೇಳಿದ್ರೆ ಆ ಮೋಟ್ರು. ಇದಕ್ಕೆ ಏನಾದರೂ ವೀಲ್ ಬೇಕು ಫಿಟ್ ಮಾಡಿಕೊಡಿ ಅಂದ್ರೆ ವೀಲ್ ಫಿಟ್ ಮಾಡಿಕೊಡ್ತೀವಿ. ಅದಕ್ಕೆ ನಮ್ಗೆ ಎಕ್ಸ್ಟ್ರಾ ಪ್ರೈಸಸ್ ಆಗುತ್ತೆ. ರೋಟವೇಟರ್ ಏನು ಥರ ಕೆಲಸ ಮಾಡ್ಕೊಂತೀರಿ ಅದೇ ಥರ ರೋಟವೇಟರ್ ಥರನೇ ಜಾಯಿಂಟ್ PTOಕ್ಕೆ ಫಿಟ್ ಮಾಡಿಕೊಂಡು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬೋದು.
ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು. ಓಕೆ.
ಇದು ಬಂದು ನಿಮ್ಗೆ 40 HP above ಟ್ರ್ಯಾಕ್ಟರ್ಗೆ ಯೂಸ್ ಮಾಡ್ಕೊಳೋದು.
ಹಾಂ
ಪಲ್ವೈಸರ್ ಅಂತ ಇದೆ, 48 ಬ್ಲೇಡ್ಸ್ ಇರುತ್ತೆ. ಇದು 1,80,000 ಆಗುತ್ತೆ.
ಹಾಂ
ಇದು ಎಲ್ಲ ಇಂಪ್ಲಿಮೆಂಟ್ಸ್ಗೆ ನಮ್ಗೆ ಬಂದು ಸಬ್ಸಿಡಿ ಇದೆ.
ಹಾಂ.
ಸಬ್ಸಿಡಿ ಗೌರ್ಮೆಂಟ್ ಕೃಷಿ ಇಲಾಖೆ ಆಫೀಸಿನಿಂದ ಇದೆ. ಅದು ಇನ್ನೂ ನಮ್ಗೆ ಇದಾಗಿಲ್ಲ. ಅದು ಬಂದ ಮೇಲೆ ಸಬ್ಸಿಡಿಯಲ್ಲಿ ಬೇಕಾದರೂ ಸಪ್ಲೈ ಮಾಡ್ತೀವಿ. ನಾವು DMW rotavator, Ishan rotavator ಅಂತ ಇದೆಲ್ಲ ಸಪ್ಲೈ ಮಾಡ್ತೀವಿ. ಇದು 24 blades rotavator, regular series 24 blades.
okay
ಇದು 78, 78,000 ಆಗುತ್ತೆ.
ಓಕೆ. ಮಿನಿ ಟಿಲ್ಲರ್ ಯೂಸ್ ಆಗುತ್ತೆ.
ಮಿನಿ ಟ್ರ್ಯಾಕ್ಟರ್ 24 HP ಬೇರೆ ಯಾವ್ದಕ್ಕೆ ಬೇಕಾದ್ರೂ ಹಾಕೋಗ್ಬೋದು.
ಓಕೆ
30 ಬ್ಲೇಡ್ಸ್ ಬೇಕಾದರೂ ಇದರಲ್ಲಿ ಫಿಟ್ ಮಾಡಿಕೊಡ್ತೀವಿ.
ಓಕೆ
30 ಬ್ಲೇಡ್ಸು 82,000 ಆಗುತ್ತೆ.
ಓಕೆ.
ಇದು ಏನಂದರೆ ನಿಮ್ಗೆ 4.25 ಅಡಿ ಬರುತ್ತೆ.
ಹಾಂ.
24 ಬ್ಲೇಡ್ಸ್ 4.25 ಅಡಿ, 30 ಬ್ಲೇಡ್ಸಲ್ಲಿ 4.25 ಅಡಿನೇ ಬರೋದು.
ಓಕೆ.
ಇದು 36 blade, 36 blade multi speed rotavator. 30 ಸಬ್ಸಿಡಿಯಲ್ಲಿ ಪ್ರೈಸಲ್ಲಿ 1,27,400 ರೂಪಾಯಿ ಇದೆ. ಜನರಲ್ ಫಾರ್ಮರ್ಸಲ್ಲಿ ಒಂದು 71,160 ರೂಪಾಯಿ ಆಗುತ್ತೆ. SC ST ಫಾರ್ಮರ್ಸಲ್ಲಿ ಒಂದು 24,406 ರೂಪಾಯಿ ಆಗುತ್ತೆ. ಇದು 36 ಬ್ಲೇಡು ಸಿಂಗಲ್ ಸ್ಪೀಡ್. ಇದರಲ್ಲಿ ಸಿಂಗಲ್ ಸ್ಪೀಡು ಇದೆ, ಮಲ್ಟಿ ಸ್ಪೀಡು ಇದೆ. ಅದೊಂದು 42 blade, 42 blade 6 feet, 6 ಅಡಿ ಬರುತ್ತೆ ಇದು. ಇದರಲ್ಲಿ ಸಿಂಗಲ್ ಸ್ಪೀಡು ಇದೆ, ಮಲ್ಟಿ ಸ್ಪೀಡು ಇದೆ. ಇನ್ನು ಬೇಕಾ ಕಸ್ಟಮರ್ ಬೇಕಾದರೆ 48 ಬ್ಲೇಡನ್ನು ಸಪ್ಲೈ ಮಾಡ್ತೀವಿ. ಇದೆ ಬನಾನಾ ಮಲ್ಚರು ಇದೆ. ಬನಾನಾ ಮಲ್ಚರ್ ಬಂದು 1,70,000 ಆಗುತ್ತೆ. ಬನಾನಾ ಮಲ್ಚರ್ 720 kg ಬರುತ್ತೆ ಬನಾನಾ ಮಲ್ಚರ್ ಇದು.
ಈಗ ರೈತರಿಗೆ ಏನಾದರೂ ಸರ್ವಿಸ್ ಬೇಕಂದ್ರೆ ಯಾವ ಥರ ಇರುತ್ತೆ ಸರ್?
ಸೊ ಸರ್ವಿಸ್ ಅಂದರೆ ನಮ್ಮ ಡೀಲರ್ಸ್ ಇದ್ದಾರೆ, ಡೀಲರ್ಸ್ ಅವರು ಇದು ಮಾಡ್ಕೊತಾರೆ. ಒಂದೊಂದು ತಾಲೂಕು ಡಿಸ್ಟಿಕ್ ವೈಸ್ ಡೀಲರ್ಸ್ ಇದ್ದಾರೆ. ಎಲ್ಲಿ ಸರ್ವಿಸ್ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅವರೇ ಹೋಗಿ ಅಟೆಂಡ್ ಮಾಡ್ತಾರೆ. ನಾವು ನಮ್ಮ ಲೋಕಲಲ್ಲಿ ಏನಾದ್ರು ಇದ್ದರೆ ನಾವು ಗೌರಿಬಿದನೂರು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಆದರೆ ನಾವು ನೋಡಿ ಇದು ಮಾಡ್ಕೊತೀವಿ.
ಸ್ಪೇರ್ಸ್ ಎಲ್ಲ ಹೆಂಗೆ?
ಸ್ಪೇರ್ಸ್ ಎಲ್ಲ ನಮ್ಮ ಹತ್ರ ಕೊಯಂಬತ್ತೂರಿಂದ ಬೇಕಾದರೆ ಕೊಯಂಬತ್ತೂರು ಡೈರೆಕ್ಟ್ ಕಸ್ಟಮರ್ಗೆ ಬುಕ್ ಮಾಡ್ಕೊಡ್ತೀವಿ. ಡೀಲರ್ಸ್ ಹತ್ರ ಅವೈಲೇಬಲ್ ಇರುತ್ತೆ. ಇಲ್ಲ ಅಂದ್ರೆ ನಮ್ಮ ಹತ್ರ ಗೌರಿಬಿದನೂರಲ್ಲಿ ನಮ್ಮ ಹತ್ರ ಯಾವಾಗಲೂ ಇದ್ದೇ ಇರುತ್ತೆ.
ಸೊ ರೈತರಿಗೆ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕು?
ಸ್ಪೇರ್ಸ್.
ನಿಮ್ದು ಆಫೀಸ್ ಎಲ್ಲಿ ಬರುತ್ತೆ?
ಸರ್, ನಮ್ಮದು ಆಫೀಸ್ ಬಂದು ಗೌರಿಬಿದನೂರಲ್ಲಿದೆ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಗೌರಿಬಿದನೂರಲ್ಲಿ ಇದೆ. ನಾವು ಸಪ್ಲೈ ಮಾಡೋದು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ಸಪ್ಲೈ ಮಾಡ್ತೀವಿ. ಕೃಷಿ ಸಬ್ಸಿಡಿಗೂ ಅಪ್ರೂವಲ್ ಇದೆ. ಇದೆಲ್ಲ ರೋಟವೇಟರ್ಸ್ ಎಲ್ಲ ನಮ್ಮ ಸಬ್ಸಿಡಿ ಇದೆ, ಅಪ್ರೂವಲ್ ಇದೆ.
ಅಪ್ರೂವಲ್ ಇದೆ. ಸೊ ರೈತರು ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಸರ್, ನೀವು ನಮ್ಮ ಇಂಪ್ಲಿಮೆಂಟ್ ಬೇಕು ಅಂದರೆ, ಕಸ್ಟಮರ್ಸ್ ಯಾರಾದರೂ ಬೇಕು ಅಂದ್ರೇನು ಡೈರೆಕ್ಟ್ ಹೋಗಿ ಕೃಷಿ ಇಲಾಖೆ ಆಫೀಸ್ನಿಂದ ಅವ್ರು ಅರ್ಜಿ ಹಾಕ್ಕೊಂಡು ನಮ್ಮ ಇಂಪ್ಲಿಮೆಂಟ್ ಬೇಕು ಅಂದರೆ ನಾವು ಸಪ್ಲೈ ಮಾಡ್ತೀವಿ.
Sir,
ಎಲ್ಲಿ ಬೇಕಾದರೂ ನಾವು ಸಪ್ಲೈ ಮಾಡ್ತೀವಿ.
all over Karnataka.
All over Karnataka ಕೃಷಿ ಇಲಾಖೆ ಆಫೀಸಿಂದ ಬಂದು ನಮ್ಮ ಇಂಪ್ಲಿಮೆಂಟ್ ಬೇಕು, ಈ ಥರ ರೋಟವೇಟರ್ ಬೇಕು ಅಂದರೆ ನಾವು ಸಪ್ಲೈ ಮಾಡ್ತೀವಿ.
ಹಾಂ, ಓಕೆ ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್ ನಿಮಗೆ.
Sir, thank you.